ನೋಡಿ, ನಾನು ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತು ಜೂನ್ ಎರಡನೇ ತಾರೀಕು ನಾನು ಮಾಡಿದ್ದು. ಸೊ ಅಲ್ಲಿಂದ ಇಲ್ಲಿ ತನಕ ಹಿಡ್ದು ಸುಮಾರು ಆರು ವರ್ಷಗಳ ಸತತ ಪ್ರಯತ್ನ ನಾನು ಮುಗಿಸ್ಕೊಂಡ್ ಬಂದಿದ್ದೀನಿ. ಅಂದರೆ ಇದಕ್ಕೆ ಪ್ರಮುಖವಾದ ಕಾರಣ ನಮ್ಮ ಸರ್ವೀಸಸ್ಗಳು. ನಮ್ಮ ಸರ್ವೀಸಸ್ಗಳು ಹೇಗಿದೆ ಅಂದರೆ, ಜನಗಳಿಗೆ ಯಾರು ಅಡವಿಟ್ಟು ಗೋಲ್ಡ್ನ ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ನಮ್ಮ ಕಡೆಯಿಂದ ನಾವು ಆನ್ಲೈನ್ ಟ್ರಾನ್ಸ್ಫರ್ ಮಾಡಿ ಮತ್ತು ಇಟ್ಟಿರೋ ಗೋಲ್ಡ್ನ ಬಿಡಿಸ್ಕೊಬಂದು ನಾವು ಅದನ್ನು ವಾಪಸ್ ಅವ್ರಿಗೆ ಹಿಂತಿರುಗಿ ಕೊಡುವಂಥ ಬೆನಕ ಗೋಲ್ಡ್ ಅಭಿಯಾನ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರಮುಖವಾದ ಕಾರಣ ಏನು ಅಂದರೆ, ಗೋಲ್ಡು ತೊಗೊಬೇಕಾದ್ರೆ ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜು ಎಲ್ಲ ಹಾಕಿ ತೊಗೊಳ್ತಾರೆ. ಕೊಡಬೇಕಾದ್ರೆ ಬರೀ ಗೋಲ್ಡ್ ಮಾತ್ರ, ಪ್ಯೂರಿಟಿಗೆ ಮಾತ್ರ ಬೆಲೆ ಸಿಗ್ತಾ ಇದೆ. ಆದರೆ ನಮ್ಮಲ್ಲಿ ಸ್ಟೋನು ಕೂಡ ನಾವು ಬೆಲೆ ಕೊಡ್ತೀವಿ, ಹರಳುಗಳಿಗೂ ಬೆಲೆ ಕೊಡ್ತೀವಿ. ಯಾಕಂದರೆ ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಹರಳುಗಳಿಗೂ ಅಮೌಂಟ್ ಕೊಟ್ಟಿರ್ತೀರ. ಫಾರ್ ಎಕ್ಸಾಂಪಲ್ಲು, ಒಂದು ರಿಂಗ್ ತೊಗೊಬೇಕಾದ್ರೆ ಎಂಟು ಮಿಲಿ, ನಾಲ್ಕು ಮಿಲಿ ಅಂತ ಹೇಳಿರ್ತಾರೆ. ಬಟ್ ಅಲ್ಲಿ ಒಂದೂವರೆ ಮಿಲಿ, ಒಂದೂವರೆ ಗ್ರಾಮ್, ಎರಡು ಗ್ರಾಮ್ ಅಂತ ಸ್ಟೋನ್ಗಳು ಇದು ಮಾಡ್ಬಿಟ್ಟಿರ್ತಾರೆ. ಬಟ್ ನೀವು ತೊಗೊಬೇಕಾದ್ರೆ ಗೋಲ್ಡನ್ನ ಸ್ಟೋನಲ್ಲಿರೋ ವ್ಯಾಲ್ಯೂನ ಕೊಟ್ಟು ತೊಗೊತೀರ. ಅದೇ ನಾವು ಪರ್ಚೇಸ್ ಮಾಡಬೇಕಾದ್ರೂ ಸ್ಟೋನ್ ವ್ಯಾಲ್ಯೂ ಕೊಟ್ಟೆ ತೊಗೊತೀವಿ. ಈಗ ಇನ್ನೊಂದು ಬೆನಕ ಗೋಲ್ಡ್ ಅಭಿಯಾನ ಏನು ಅಂದರೆ, ನಾನು ಒಂದು ಪ್ರಮುಖವಾದ ಕರೆ ಕೊಡ್ತಾ ಇರೋದೇ ಅಂದರೆ, ಗೋಲ್ಡ್ನ ಸೇಲ್ ಮಾಡಬೇಡಿ, ಗೋಲ್ಡ್ನ ಉಳಿಸ್ಕೊಳ್ಳಿ. ಯಾಕೆಂದರೆ ಕಷ್ಟಪಟ್ಟು ಕುಡು ರೂಪಾಯಿ ರೂಪಾಯಿ ಕೂಡಿಟ್ಟು ಗೋಲ್ಡ್ಗಳನ್ನ ತೊಗೊಂಡಿರ್ತೀರ. ಆ ಗೋಲ್ಡ್ಗಳನ್ನ ತೊಗೊಂಡಾದ್ಮೇಲೆ ಒಂದು ಸೇಲ್ ಮಾಡೋಕೆ ಹೋದಾಗ ನಿಮ್ಗೆ ಅಷ್ಟು ಅಮೌಂಟ್ ಸಿಗಲ್ಲ. ಹೌದು, ನಿಜವಾಗ್ಲೂ ನಿಮಗೆ ಏನು ಮಾಹಿತಿ ಇದೆ ಅಂದರೆ, ಯಾರು ಅಷ್ಟು ರೇಟ್ ಕೊಡ್ತೀರಿ, ಇಷ್ಟು ರೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಯಾರೂ ನಿಮಗೆ ಕರೆಕ್ಟಾಗಿ ರೇಟ್ ಕೊಡಲ್ಲ. ನೀವು ಎಲ್ಲ ಕಡೆ ಕೊಟೇಶನ್ನ ತೊಗೊಂಡು ಬೆನಕ ಗೋಲ್ಡಿಗೆ ಬನ್ನಿ, ಬೆನಕ ಗೋಲ್ಡ್ಗಳಲ್ಲೂ ಕೊಟೇಶನ್ ತೊಗೊಳ್ಳಿ. ಬೆನಕ ಗೋಲ್ಡಲ್ಲಿ ನಿಮಗೆ ಪ್ರಮುಖವಾದ ಏನು ಅಂದರೆ, ಎಲ್ಲರಿಗಿಂತ ಅತಿ ಹೆಚ್ಚು ನಾವು ಬೆಲೆ ಕೊಡ್ತಾ ಇದ್ದೀವಿ. ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಇಂಪಾರ್ಟೆಂಟು, ಆದರೆ ಜೊತೆಗೆ ಜನಗಳಿಗೂ ಕೂಡ ಸಹಾಯ ಮಾಡ್ತಾ ಇದ್ದೀವಿ. ಅಡ ಇಟ್ಟಿರೋ ಗೋಲ್ಡ್ನ ಒಂದು ಒಂದು ಭಾವ ಬಂಧನಗಳೆಲ್ಲ ಇರ್ತದೆ, ಅದನ್ನೆಲ್ಲ ಬಿಡಿಸಿ ನಾವು ನಿಮಗೆ ಫ್ರೀ ಮಾಡ್ತೇವೆ, ಮುಕ್ತ ಮಾಡ್ತಾ ಇದ್ದೀವಿ.
ಅಲ್ಲ, ಗೋಲ್ಡ್ ಬಿಡಿಸಿ ಮುಕ್ತ ಮಾಡ್ತೀರಂದ್ರಲ್ಲ, ಅದು ಯಾವ ಥರ ಪ್ರೊಸೆಸ್ ಅಥವಾ ಲೋನ್ ಅಂತ ಕೊಡ್ತೀರಾ ಹೇಗದು?
ಈಗ for example N B F ಸಿಸ್ಗಳಲ್ಲಿ ಮತ್ತು ಬೇರೆ ಒಂದು ಬ್ಯಾಂಕುಗಳಲ್ಲಿ ಇಟ್ಟಿರೋ ಗೋಲ್ಡನ್ನು ನಾವು ಬಿಡಿಸಿ ನಾವು ಪರ್ಚೇಸ್ ಮಾಡಿ ಅದರಲ್ಲಿ ನಾವು ಒಂದು ಉತ್ತಮವಾದ ಬೆಲೆ ಕೊಡ್ತೀವಿ.
ಓಕೆ, ಅದನ್ನು ಲೋನ್ ಅಂತ ಕನ್ವರ್ಟ್ ಮಾಡಿ ಅದು ಹೇಗೆ ರೀ?
ಲೋನ್ ಅಲ್ಲ, ನಾವು ಬೆನಕ ಗೋಲ್ಡ್ ಕಂಪ್ನಿಲಿ ಯಾವುದು ಲೋನ್ ಕೊಡಲ್ಲ.
ಓಕೆ ಓಕೆ
ಬೆನಕ ಗೋಲ್ಡ್ ಕಂಪ್ನಿಲಿ ಯಾವುದು ಲೋನ್ ಕೊಡಲ್ಲ. ಮತ್ತು ಇನ್ನೊಂದು ಏನಂದರೆ ಪ್ರಮುಖವಾದದ್ದು, ನಾವು ಪರ್ಚೇಸ್ ಮಾಡ್ತೀವಿ. ಪರ್ಚೇಸ್ ಮಾಡಿ ನಿಮ್ಮ ಗೋಲ್ಡ್ನ ನಾವು ಇಡ್ತೀವಿ. ನಿಮ್ಮ ಗೋಲ್ಡ್ನ ನಾವು ಇಟ್ಟು ಆದಮೇಲೆ ಪ್ರತಿ ತಿಂಗಳು ನೀವಾಗ ನೀವು ಸೇಲ್ ಮಾಡಿದ ಗೋಲ್ಡನ್ನ, ಈಗ ನಿಮ್ಗೊಂದು ಪ್ರಾಬ್ಲಮ್ ಇರುತ್ತೆ, ಅದು ಸೇಲ್ ಸಾಲ್ವ್ ಆಗಲಿ ಅಂತ ಹೇಳ್ಬಿಟ್ಟು ನೀವು ಸೇಲ್ ಮಾಡಿರ್ತೀರ. ಅದಾದ್ಮೇಲೆ ಕೂಡ ನೀವು ನಿಮ್ಮ ಗೋಲ್ಡ್ನ ಉಳಿಸ್ಕೋಬೋದು. ಪ್ರತಿ ತಿಂಗಳು ಕಂತಿನ ಮುಖಾಂತರ ಕಟ್ಟಿ ನಿಮ್ಮ ಗೋಲ್ಡ್ನ ಉಳಿಸ್ಕೋಬೋದು. ಅದಕ್ಕೆ ಹೇಳ್ತಾ ಇರೋದು, don't sell, save your gold.
ಅಂದರೆ ಪ್ರತಿ ತಿಂಗಳು ಇ ಎಮ್ I ಕಟ್ಟಿ ನಾವು ಉಳಿಸ್ಕೊಳ್ಬೋದು.
Yes yes yes
ಆ ಇ ಎಮ್ ಐಗೆ ಏನು ಇಂಟ್ರೆಸ್ಟ್ ಹಾಕ್ತೀರಾ ಅಥವಾ ಯಾವ ರೀತಿ ಅದು?
ಹೌದು, ಈಗ ಒಂದು ಪರ್ಟಿಕ್ಯುಲರ್ ಸ್ಲ್ಯಾಬ್ ಇರುತ್ತೆ, ಒಂದು slab, second slab, third slab ಅಂತ ಇರುತ್ತೆ.
ಹ್ಞೂ ಅದೇ
ಆ ಅದ್ರ ಮುಖಾಂತರ ನಾವು ಇಂಟ್ರೆಸ್ಟ್ಗಳನ್ನ ಮಾಡ್ತೀವಿ.
ಈಗ ದಿನೇ ದಿನೇ ಚಿನ್ನದ ರೇಟು ಗಗನಕ್ಕೆ ಏರ್ತಾ ಇದೆ. ಈಗ as a common people buy ಮಾಡೋರಿಗೆ ಏನು ಟಿಪ್ಸ್ ಹೇಳ್ತಾ ಇದ್ದೀರಿ ನೀವು?
ಆ, ದಿನೇ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ದಿನೇ ದಿನೇ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇರೋದ್ರಿಂದನೇ "Don't sell your gold, save your gold" ಅಂತ ಹೇಳ್ಬಿಟ್ಟು ನಾನೊಂದು ಸ್ಕೀಮ್ ತಗೊಬಂದಿದ್ದೀನಿ. ಇದರಿಂದ ತುಂಬಾ ಜನಗಳಿಗೆ ಉಪಯೋಗ ಆಗ್ತಾ ಇದೆ. ಈಗ
ಇದೇ ಟ್ರೆಂಡ್ ಕಂಟಿನ್ಯೂ ಆಗುತ್ತಾ ಅಥವಾ ಏನಾದರೂ ಸ್ವಲ್ಪ ಡೌನ್ ಫಾಲ್ ಆಗೋ ಚಾನ್ಸಸ್ ಇದೆಯಾ ಫ್ಯೂಚರಲ್ಲಿ?
ಇಲ್ಲ, ಇವಾಗ ಇರೋ ಎಕಾನಮಿ ಇನ್ಸ್ಟೆಬಿಲಿಟಿ ಇದೆ. ಇನ್ಸ್ಟೆಬಿಲಿಟಿ ಇರೋದ್ರಿಂದ ಸೊ ನಾವು ಗೋಲ್ಡನ್ನ ಇನ್ನೂ ಜಾಸ್ತಿ ಆಗುತ್ತೆ. Gold rate coming in coming ಇನ್ನ ದಿನ ದಿನ ದಿನ. ಈಗ ನೀವು ನೋಡ್ತಾ ಇರೋದಂಗೆ ನಮ್ಮ ಅಮೆರಿಕ ಪ್ರೆಸಿಡೆಂಟ್ ನೀವೇನು ಹೇಳಿದಾರೆ ಅಂತ, ಅವ್ರದ್ದು ಮತ್ತು ಭಾರತದ ಸಂಬಂಧ ಉತ್ತಮವಾಗಿಲ್ಲ ಇವಾಗ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅದೇನೋ ಇನ್ನೂ ಸ್ವಲ್ಪ ಬಿರುಕಾಯ್ತಂದ್ರೆ ಇನ್ನೂ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ. It's all depend upon metal. Metal ಯಾವಾಗ ಡಿಮ್ಯಾಂಡ್ ಇರುತ್ತೆ, ಯಾವಾಗ ಒಂದು ಅದಕ್ಕೊಂದು ಉತ್ತಮವಾದ ಬೆಲೆ ಜಾಸ್ತಿ ಆಗ್ತಾ ಇರುತ್ತೆ ಅಂದರೆ there is shortage of fall.
ಈಗ ಗೋಲ್ಡ್ ಇನ್ವೆಸ್ಟ್ ನಾವು ಬೈ ಮಾಡಿದ ಅಥವಾ ಆಭರಣ ಫಾರ್ಮೆಟಲ್ಲಿ ತಗೊಂಡ್ರೆ ಒಳ್ಳೇದಾ ಅಥವಾ ಬಿಸ್ಕೆಟ್ ಅಥವಾ?
Biscuit biscuit is better. ಇನ್ವೆಸ್ಟ್ಮೆಂಟ್ಗೆ ಅಂದರೆ ಬಿಸ್ಕೆಟು, ಆಭರಣ ಅಂದರೆ ಒಂದು ಚೆನ್ನಾಗಿರೋ ಗೋಲ್ಡ್. ನಮ್ಮಲ್ಲೂ ಗೋಲ್ಡ್ಗಳು ನೀವು ಪರ್ಚೇಸ್ ಮಾಡ್ಬೋದು. Without G S T, without making charges ನೀವು ಪರ್ಚೇಸ್ ಮಾಡ್ಬೋದು.
ಮಾಡ್ಬೋದು.
ಹೆಂಗೋ ನಾವು ಜನಗಳಿಂದ ತೊಗೊತೀವಿ, ಅದು ನಿಮಗೆ ತಗೋತೀನಿ ಅಂದರೆ ನಿಮಗೆ ಮಿಗುತ್ತಲ್ವಾ ಅದು.
ಈಗ ಬೆಳ್ಳಿಗೂ ಒಂದು ಗೋಲ್ಡ್ ಸ್ಟ್ಯಾಂಡರ್ಡ್ ಕೊಡಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಏನು ಹೊಸ ಸ್ಕೀಮ್ ಹಾಕ್ತಾ ಇದೆ, ಬೆಳ್ಳಿಗೂ ಒಂದು ಅಪ್ಗ್ರೇಡ್ ಮಾಡಬೇಕಂತ.
ಆ, ಆ ಬೆಳ್ಳಿ ಏನು ಅಂದರೆ ಅದು ರೇಟ್ ಜಾಸ್ತಿ ಆಗ್ತದೆ. Because ಯಾಕೆ ಅಂದರೆ ಬೆಳ್ಳಿ ಅದೊಂದು ಯೂನಿಕ್ ಮೆಟಲ್ ಅದು. ಸೊ ಬೆಳ್ಳಿ ಅಲ್ಲ, ವೈಟ್ ಗೋಲ್ಡ್ ಇಂಟ್ರೊಡ್ಯೂಸ್ ಮಾಡಬೇಕು ಅಂದರೆ ಯಾವ ರೀತಿ ಅಂದರೆ ಈ ಕಾಪರ್ ಆಗಿರಲಿ, ಇದೆಲ್ಲ ಆಗಿರಲಿ, ಮೂಲಭೂತ ರಿಸೋರ್ಸಸ್ಗಳು ಕಡಿಮೆ ಆಗ್ತಾ ಇದೆ. ಸೊ ಇವಾಗ ನೀವೇ ಹೇಳ್ತಾ ಇದ್ದೀರಾ ಚಿನ್ನ ಅಲ್ಲಿ ಅಷ್ಟಿದೆ ಅಷ್ಟಿದೆ, ಈಗೆಲ್ಲೂ ಏನೂ ಸಿಗ್ತಾ ಇರೋದ್ರಿಂದ ಈಗ ಫಾರ್ ಎಕ್ಸಾಂಪಲ್ ನೀವೇ ಲೆಕ್ಕ ಹಾಕಿ, ನಮ್ಮ ಆರ್ ಬಿ ಐ ಗೋಲ್ಡ್ಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಈಗ ಗೋಲ್ಡ್ಗಳನ್ನ ಸ್ಟಾಕ್ ಇಟ್ಕೊಂಡಿದ್ದಾರೆ ಅವರು. ಸುಮಾರು ತುಂಬ ಎಷ್ಟೋ ಮೆಟ್ರಿಕ್ ಟನ್ನು ಆರ್ ಬಿ I ಗೋಲ್ಡ್ನ stock ಮಾಡಿದ್ದಾರೆ, ಆಚೆ ಕಡೆ ಬಿಡ್ತಾ ಇಲ್ಲ. ಶಾರ್ಟೇಜ್ ಇದೆ, ಗೋಲ್ಡ್ ಶಾರ್ಟೇಜ್ ಆಗ್ತಾ ಇರೋದಕ್ಕೇನೆ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗ್ತಾ ಇರೋದು.
ಅಂದರೆ ಡಿಮ್ಯಾಂಡ್ ಜಾಸ್ತಿ, ಸಪ್ಲೈ ಕಮ್ಮಿ ಅಂತ ಹೇಳಿ.
ಎಸ್ ಎಸ್ ಅದನ್ನ ಆ ಸೊ ಈಗ ನಾವು ಒಂದು ಯೂನಿಕ್ ಆಗಿ ಮಾರ್ಕೆಟಿಂಗ್ ಅಲ್ಲಿ ಆ, ಇಲ್ಲಾಂದ್ರೆ ಒಂದು ಎಕಾನಮಿಕ್ ಗ್ರೋತ್ ಅಂತ ಅಂತ ಅಂದಾಗ ನಾವು ಇಂಡಿಯಾದಲ್ಲಿ ಏನು ಸ್ಟ್ರಾಟಜಿ ಮಾಡ್ತಾ ಇದಾರೋ ಅದು ಮೋದಿ ಅವ್ರು ಮಾಡ್ತಾ ಇದ್ದಾರೆ ಅವರು.
ಈಗ ಸೊ ಇಂಡಿಯಾದ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದು ಮದುವೆ ಗಿದ್ವೆ ಅಂದರೆ ಅದು ಗೋಲ್ಡ್ ತುಂಬ ಸೆಂಟಿಮೆಂಟಿಕ್ ಆಗಿ ಅದನ್ನು ಇದು ಮಾಡ್ತಾರೆ. ಆಸ್ ಎ ಬೆನಕ ಗೋಲ್ಡ್ ನೀವು ಯಾವ ರೀತಿ ಮಿಡ್ಲ್ ಕ್ಲಾಸ್ನವ್ರಿಗೆ ಹೆಲ್ಪ್ ಮಾಡ್ತೀರಿ ಅಂತ ಹೇಳ್ತೀರಿ?
ಇದು ತುಂಬಾ ಇಂಪಾರ್ಟೆಂಟ್ ನೀವು ಕೇಳಿದ್ದು ಇದು. ಸೊ ಇದಕ್ಕೆ ಅಂತಾನೆ ನಾನು ರೆಂಟ್ ಗೋಲ್ಡ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನಾನು. ಸೊ ನೀವು ಅಡ ಇಟ್ಟಿರೋ ಗೋಲ್ಡನ್ನ ಇವಾಗ ಯಾವುದೋ ಒಂದು ಪರ್ಟಿಕ್ಯುಲರ್ ಒಕೇಶನ್ ಅಂತ ಹೋದಾಗ, ಯಾವುದೋ ಒಂದು ಫಂಕ್ಷನ್ ಅಂತ ಹೋದಾಗ ಆ ಗೋಲ್ಡನ್ನ ನೀವು ಇಟ್ಕೊಂಡು ಆ ಇಟ್ಬಿಟ್ಟಿರ್ತಾರೆ, ಬಿಡಿಸ್ಕೊಳ್ಳೋದು ದುಡ್ಡಿರಲ್ಲ. ಎಷ್ಟೋ ಜನಗಳು ಫಂಕ್ಷನ್ಗೆ ಹೋಗಲ್ಲ. ಆ ಥರ ಆ ಫಂಕ್ಷನ್ ಹೋಗ್ದಿರೋ ಟೈಮಲ್ಲಿ ನಾನು ಆ ಗೋಲ್ಡ್ನ ಬಿಡಿಸಿ ದಿನದ ಮಟ್ಟಿಗೆ ರೆಂಟ್ ಕೊಡ್ತೀನಿ, ಅವ್ರ ಗೋಲ್ಡ್ನ ಅವ್ರಿಗೆ ರೆಂಟ್ ಕೊಡ್ತೀನಿ. So we can charge for particular interest.
ಕೊಡಿ, ಅವ್ರ ಗೋಲ್ಡ್ ಅವರ ಮತ್ತೆ ಎಂಜಾಯ್ ಮಾಡ್ಬೋದು ನಿಮ್ಮ ಹತ್ರ ಇಟ್ಟರೆ.
Yes yes yes
ಈ ಕೆಲವು ಗೋಲ್ಡ್ ಕಂಪ್ನಿಗಳು ದೊಡ್ಡ ದೊಡ್ಡ ಆ್ಯಡ್ ಕೊಡ್ತೀವಿ, ಆಕ್ಷನ್ಗೆ ಇಷ್ಟೆಲ್ಲ ಇದೆ ಅಂತ ಪ್ರತಿ ಸಲ ನಾವು ಪೇಪರಲ್ಲಿ ನೋಡ್ತಾ ಇರ್ತಾರೆ. ಅದೊಂದು ಸ್ಕ್ಯಾಮ್ ಅಂತ ಅನ್ಸಲ್ವಾ ನಿಮ್ಗದು?
ಸ್ಕ್ಯಾಮ್ ಅನ್ನೋದಕ್ಕಿಂತ ಜನಗಳು ಇವಾಗ ತುಂಬ ಬುದ್ಧಿವಂತರಾಗಿದ್ದಾರೆ. ಸ್ಕ್ಯಾಮ್ ಅಂತ ನನಗೆ ಗೊತ್ತಿಲ್ಲ, ಯಾರು ಏನು ಮಾಡ್ತಿದಾರೆ ಏನು ಬಿಡ್ತಿದಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದು ಆ, ಜನಗಳಿಗೆ ಒಂದು ಮೆಸೇಜ್ ಕೊಡೋದೇನು ಅಂದರೆ, ಆಲೋಚಿಸಿ, ಯೋಚಿಸಿ, ಏನೇ ಮಾಡಬೇಕಾದ್ರೆ ಒಂದು ಕ್ಲಾರಿಟಿ ತಗೊಂಡು ಮಾಡಿ. ಧನ್ಯವಾದ.